ಈ ಬಾಡಿ ಶೇಮಿಂಗ್ ಅಂತಾರಲ್ಲ ಮ್ಯಾಮ್, ದಪ್ಪ ಇದ್ದಾಳೆ ಅದು ಇದೆಯಾ?
ಇದೆ ಇದೆ. ನಾವ್ ಹೆಂಗ್ ತಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅದು. ಏನಾಗ್ಬಿಡುತ್ತೆ, ನೀವು ಸಣ್ಣ ಇದ್ದೀರಾ, ಅಯ್ಯೋ ನೀವ್ ಇಷ್ಟೊಂದ್ ಕಡ್ಡಿ ಇದ್ದೀರಾ ಅಂದ್ರೆ ನಮಗೆ ಹರ್ಟ್ ಆಗುತ್ತೆ, ಆಬ್ವಿಯಸ್ಲಿ ಹರ್ಟ್ ಆಗುತ್ತೆ. ಅಯ್ಯೋ ಇವಳ ಇಷ್ಟೊಂದ್ ದಪ್ಪ ಇದ್ರಲ್ಲ, ನಮ್ ಕೋ ಆರ್ಟಿಸ್ಟ್ಗಳು ಹೇಳ್ತಿರ್ತಾರೆ ಏನ್ ಇಷ್ಟ್ ದಪ್ಪ ಆಗ್ಬಿಟ್ಟೆ ಅಂತ ಅಂತಾರೆ. ಈಗ ಎಲ್ಲರ ದೇಹದ ಸ್ಥಿತಿ, ಎಲ್ಲರ ಮನಸ್ಥಿತಿ, ಎಲ್ಲರ ಆರೋಗ್ಯದ ಸ್ಥಿತಿ ಒಂದೇ ತರ ಇರಲ್ಲ, ವೆರಿ ಡಿಫ್ರೆಂಟ್. ಈಗ ನಮ್ಗೆ ನಾನ್ ದಪ್ಪ ಆಗ್ತೀನಿ, ನಾನ್ ಚೆನ್ನಾಗ್ ತಿಂತೀನಿ, ನಾನ್ ದಪ್ಪ ಆಗ್ತೀನಿ. ನೀವು ಚೆನ್ನಾಗ್ ತಿಂದ್ರುನು ನೀವೇನ್ ದಪ್ಪ ಆಗಲ್ಲ, ಮೆಟಬಾಲಿಸಮ್ ಹಂಗಿರುತ್ತೆ. ಒಬ್ಬೊಬ್ರಿಗೆ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ, ಒಬ್ಬೊಬ್ರು ಶಕ್ತಿನ ಹೀರ್ಕೊಳ್ಳೋ ರೀತಿ ಬೇರೆ ತರ ಇರುತ್ತೆ. ಈಗ ನನ್ಗೆ ಸುಮಾರು ಜನ ಹೇಳಿದಾರೆ, ನೀವು ಅಗ್ನಿಸಾಕ್ಷಿಲಿ ಆ ತರ ಇದ್ರಿ, ನೀವೇನು damini ಕ್ಯಾರೆಕ್ಟರ್ಗೆ ಆಗ್ಲೇ ಹಿಂಗ್ ಊದ್ಕೊಂಡ್ಬಿಟ್ಟಿದ್ದೀರಾ ಅಂತೆಲ್ಲ ಹೇಳಿದಾರೆ. ತುಂಬಾ ನೋವಾಗಿದೆ ಕೂಡ.
ಸ್ವಲ್ಪ ರಾಯಲ್ ಆಗಿ ಬದುಕ್ತಾ ಅರಸನ್ ಕೋಟೆಯಲ್ಲಿ ರಾಯಲ್ ಆಗಿ ಬದುಕ್ತಾ
<laughs> ಅರಸನ್ ಕೋಟೆ ರಾಯಲ್ಲೇ, ಬಟ್ ಹಂಗೇನಿಲ್ಲ. ಏನೋ ಆಗುತ್ತೆ ದೇಹ ಸ್ಥಿತಿಗಳು, ನಮ್ಮ ಪರ್ಸನಲ್ ಇಶ್ಯೂಸ್ಗಳು, ಅಥವಾ ಏನೋ ನಮ್ಗೇನೋ ಅಂದ್ರೆ ಆರೋಗ್ಯದ ಏನೋ ಪಲ್ಲಟಗಳು ಏನೋ ಆಗಿರುತ್ತೆ, ಆಗಿರ್ತೀವಿ ಅಷ್ಟೇ. ಆಕ್ಚುಲಿ ಮಾಡ್ಬಾರ್ದು ಕಲರ್ ಶೇಮಿಂಗು, ಬಾಡಿ ಶೇಮಿಂಗು ಅಥವಾ ರಿಲಿಜಿಯನ್ ಶೇಮಿಂಗು ಇದೆಲ್ಲ ಮಾಡ್ಬಾರ್ದು. It's not good. React ಮಾಡ್ಬಾರ್ದು. ನನ್ನ ಕೇಳಿದ್ರೆ ಯಾರಾದ್ರೂ ನಿಮಗೆ ಬಾಡಿ ಶೇಮಿಂಗು ಅಥವಾ ಕಲರ್ ಶೇಮಿಂಗು ಅಥವಾ ಏನೋ ಹಿಂಗೆ ಜಾತಿ ಶೇಮಿಂಗ್ ಏನೋ ಮಾಡ್ತಿದಾರೆ ಅಂದ್ರೆ ರಿಯಾಕ್ಟ್ ಮಾಡ್ಬಾರ್ದು. ಹೌದಾ? Thank you ಅಷ್ಟೇ. ಅಲ್ಲಿ ಕೇಳಿ ಇಲ್ಲಿ ಬಿಟ್ಬಿಡ್ಬೇಕು. ನಾವ್ ಏನ್ ಪರಿಸ್ಥಿತಿಗಳನ್ನ, ನಾವ್ ಏನೇನ್ ಸಿಚುವೇಶನ್ಸ್ಗಳನ್ನ ಫೇಸ್ ಮಾಡ್ತಾ ಇರ್ತೀವಿ ಅಂತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋ ಅಗತ್ಯ ಇಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳೋ ಸ್ಥಿತಿಲೂ ಅವ್ರಿರಲ್ಲ. ಅದಕ್ಕೆ ಮಾತಾಡ್ಬಿಡ್ತಾರೆ. ತುಂಬಾ ಈಸಿ ನೋಡಿ ಮಾತಾಡೋದು. ವರ್ಡ್ಸ್ಗಳನ್ನ ಹಂಗೆ ಬಿಟ್ಬಿಡ್ತೀವಿ ರಪಕ್ ರಪಕ್ ಅಂತ. ಯೋಚನೆ ಮಾಡಲ್ಲ, ಯೋಚನಾ ಶಕ್ತಿ ಇಲ್ಲ ನಮ್ಗೆ. ಹುಟ್ಟಿಂದ ಸಾಯೋ ತನಕ ಒಂದೇ ತರ ಇರಕ್ಕೆ ಸಾಧ್ಯ ಇಲ್ಲ. ನಾವು ಮನುಷ್ಯರು, ಮಿಷನ್ ಅಲ್ಲ.